Hello everyone and welcome back to Knotty Threadz. So ಇವತ್ತಿನ ವಿಡಿಯೋಲ್ಲಿ ಮತ್ತೆ ಒಂದು ಸೂಯಿಂಗ್ ರಿಲೇಟೆಡ್ ಟಿಪ್ ಆರ್ ಟ್ರಿಕ್ನ ಶೇರ್ ಮಾಡ್ತಾ ಇದ್ದೀನಿ. ಇದಕ್ಕೆ ನಾನಿಲ್ಲಿ ಇಲ್ಲಿ ಒಂದು small piece of silk fabric and paper ಕ್ಯಾನ್ವಸ್ನ ತಗೊಂಡಿದ್ದೀನಿ. ನೀವು ಯಾವುದೇ ಒಂದು ಆಬ್ಜೆಕ್ಟ್ ತಗೊಂಡು ರೌಂಡ್ ಶೇಪ್ನ ಮಾರ್ಕ್ ಮಾಡ್ಕೋಬೇಕು. ಈ ರೌಂಡ್ ಶೇಪ್ ನಿಮಗೆ ಯಾವುದು ಸೈಜ್ ಬೇಕೋ ಆ ಸೈಜ್ನ ಮಾಡ್ಕೋಬೋದು. ನಿಮಗೆ ಚಿಕ್ಕದಾಗಿ ಬೇಕಿದ್ರೆ ಚಿಕ್ಕದಾಗಿ ಮಾಡ್ಕೊಳ್ಳಿ, ಕಾಯಿನ್ ಒನ್ ರುಪಿ ಕಾಯಿನ್ ಇಟ್ಕೊಂಡು ಮಾಡ್ಕೊಳ್ಳಿ, ಇಲ್ಲ ದೊಡ್ಡದಾಗಿ ಬೇಕು ಅಂದರೆ ಯಾವುದಾದ್ರೂ ಒಂದು ಬಾಟಲ್ದು ಕ್ಯಾಪ್ನ ತಗೊಂಡು ಮಾಡ್ಕೋಬೋದು. ಇದಕ್ಕೆ ಈ ರೀತಿ ಗೋಟಾಪಟ್ಟಿ ಆರ್ ಸಮೋಸಾ ಲೇಸ್ ಅಂತ ಹೇಳ್ತೀವಿ. ಗೋಟಾಪಟ್ಟಿದು ಲೇಸ್ ಇದು. ಇದು ಜನರಲಿ ನೀವು ಕುರ್ತಿಗಳಲ್ಲಿ ಆ್ಯಂಡ್ ದುಪಟಾಗಳಲ್ಲಿ ನೋಡಿರ್ಬೋದು. ಸೊ ಈ ರೀತಿ ಲೇಸ್ ಬೇಕಾಗತ್ತೆ. ಸೊ ಈ ಲೇಸ್ನ ಯೂಸ್ ಮಾಡಿಕೊಂಡು ಹೇಗೆ ಸ್ಮಾಲ್ ಬುಟ್ಟಾಸ್ನ ಜಸ್ಟ್ ಒಂದು ನಾರ್ಮಲ್ ಸೂಯಿಂಗ್ ಮೆಷಿನ್ನ ಯೂಸ್ ಮಾಡಿಕೊಂಡು ಕ್ರಿಯೇಟ್ ಮಾಡ್ಬೋದು ಅಂತ ಈ ವಿಡಿಯೋಲಿ ಶೇರ್ ಮಾಡ್ತಾ ಇದ್ದೀನಿ. ಸೊ ಆ ಲೇಸ್ದು ಟಿಪ್ನ ಒಂದೇ ಒಂದ್ಸತಿ ಫೋಲ್ಡ್ ಮಾಡಿಕೊಂಡು ಈ ರೀತಿ ಆ ಸರ್ಕಲ್ ಶೇಪಲ್ಲೇ ಹೊಲ್ಕೊಂಡು ಹೋಗಬೇಕು. ಕಾಟನ್ ದಾರ ಬಂದು ಮ್ಯಾಚಿಂಗ್ ಕಲರ್ ತಗೊಳ್ಳಿ. ಮ್ಯಾಚಿಂಗ್ ಕಲರ್ ಕಾಟನ್ ದಾರ ತಗೊಂಡಾಗ ನಿಮಗೆ ಅಲ್ಲಿ ಸ್ಟಿಚ್ ಹಾಕಿರೋದು ಕೂಡ ಗೊತ್ತಾಗಲ್ಲ. ಸೊ ನಿಧಾನವಾಗಿ ಆ ರೌಂಡ್ ಶೇಪಲ್ಲಿ ಅಂದರೆ ಔಟ್ಲೈನ್ ಮೇಲೇ ಸ್ಟಿಚ್ ಮಾಡಿಕೊಂಡು ಹೋಗ್ತಾ ಇರಬೇಕು. ಸೊ ಇದು ತುಂಬ ಅಂದರೆ ಒಂದು ಫ್ಲವರ್, ತ್ರೀ ಡಿ ಫ್ಲವರ್ ಥರನೇ ಕಾಣುತ್ತೆ ಫುಲ್ ಫಿನಿಶ್ ಆದಮೇಲೆ. ಸೊ ಇದನ್ನು ನೀವು ಕುರ್ತಿಗೆ ಆರ್ ಪ್ಲೇನ್ ಬ್ಲೌಸಸ್ಗೆ ಆರ್ ಆರ್ಗ್ಯಾನ್ಸಾ ದುಪ್ಪಟ್ಟಾಸ್ ಇರುತ್ತಲ್ಲ, ಅದಕ್ಕೆ ಎಲ್ಲ ನೀವು ಯೂಸ್ ಮಾಡ್ಕೋಬೋದು. ಈ ಗೋಟಾ ಲೇಸ್ ಕೂಡ ಡಿಫ್ರೆಂಟ್ ಕಲರ್ಸಲ್ಲಿ ಅವೈಲೇಬಲ್ ಇರುತ್ತೆ. ನಾನು ಯೂಸ್ ಮಾಡ್ತಾ ಇರುವಂತಹ ಕಲರ್ ಬಂದು ಡಲ್ ಗೋಲ್ಡ್. ಇದು ಸಿಲ್ವರ್ ಆ್ಯಂಡ್ ಬ್ರೈಟ್ ಗೋಲ್ಡಲ್ಲಿ ಕೂಡ ಸಿಗತ್ತೆ, ಆ್ಯಂಟಿಕ್ ಗೋಲ್ಡಲ್ಲಿ ಕೂಡ ಸಿಗತ್ತೆ. ಇದು normally any tailor shop or any matching centre, ಯಾವುದೇ ಅಂಗಡಿ ಇವಾಗ ಟೈಲರಿಂಗ್ ರಿಲೇಟೆಡ್ ಮಟೀರಿಯಲ್ ಮಾರ್ತಾರಲ್ವ, ಆ ಅಂಗಡಿಯಲ್ಲಿ ನಿಮಗೆ ಈ ಲೇಸ್ ಈಸಿಯಾಗಿ ಸಿಗತ್ತೆ. ಸೊ ನಿಧಾನವಾಗಿ ನೋಡಿ, ಸರ್ಕಲ್ ಚಿಕ್ಕದಾಗಿರೋದ್ರಿಂದ ಅದು ಟರ್ನ್ ಮಾಡ್ತಾನೆ ಹೊಲಿಬೇಕು. ಒಂದೇ ಸತಿ ಜಾಸ್ತಿ ಒಂದೇ ಸ್ಟ್ರೆಚ್ಚಲ್ಲಿ ಹೊಲಿಯೋದಕ್ಕಾಗಲ್ಲ. ಒಂದು ಎರಡೆರಡು ಮೂರು ಮೂರು ಸ್ಟಿಚ್ ಹಾಕ್ಕೊಂಡು ನಾವು ಸ್ಲೋ ಆಗಿ ಮಷಿ ಇದು ಬಟ್ಟೆನ ಟರ್ನ್ ಮಾಡ್ಕೋಬೇಕಾಗತ್ತೆ. ಇನ್ ಕೇಸ್ ಸರ್ಕಲ್ ದೊಡ್ಡದಾಗಿದ್ರೆ ಸ್ವಲ್ಪ ಆರಾಮಾಗಿ ಹೊಲಿಬೋದು. ಸೊ ಬಿಗಿನರ್ಸ್ ಆಗಿದ್ರೆ ಒಂದು ಸ್ವಲ್ಪ ಫಸ್ಟು ನೀವು ದೊಡ್ಡ ಸರ್ಕಲಲ್ಲಿ ಟ್ರೈ ಮಾಡಿ ಆಮೇಲೆ ಚಿಕ್ಕದು ಟ್ರೈ ಮಾಡಿದ್ರೆ ಒಳ್ಳೇದು. ಇಲ್ಲಾಂದರೆ ಆ ಮಷೀನ್ ಕಂಟ್ರೋಲ್ ನಿಮಗೆ ಸಿಗಲ್ಲ. ಸೊ ನೋಡಿ, ಇದು ಒಳಗಡೆ ಸ್ಪೇಸ್ ಫಿಲ್ ಆಗೋವರೆಗೂ ಇದೇ ರೀತಿ ಲೇಸ್ನ ಇಟ್ಕೊಂಡು ಹೊಲಿತಾ ಹೋಗಬೇಕು. ಇದನ್ನ ಬೇಕಿದ್ರೆ ನೀವು ಕೈಯಲ್ಲಿ ಕೂಡ ಹೊಲಿಬೋದು. ಇವಾಗ ಮಷೀನ್ ಹೊಲಿಗೆ ಬರಲ್ಲ ಅನ್ನೋದಾದ್ರೆ ನೀವು ನಾರ್ಮಲ್ ಸೂಜಿನ ತಗೊಂಡು ಕೈಯಲ್ಲಿ ಕೂಡ ಹೊಲ್ಕೋಬೋದು. ಆ್ಯಂಡ್ ಇದು ಕಂಪ್ಲೀಟ್ ಸರ್ಕಲ್ ಫಿಲ್ ಮಾಡಲೇಬೇಕು ಅಂತ ಇಲ್ಲ. ನಿಮಗೆ ಆ ಡೆನ್ಸ್ ಆಗಿ ಆ ತ್ರೀ ಡಿ ಎಫೆಕ್ಟ್ ಬೇಕು ಅಂದಲ್ಲಿ ನೀವು ಕಂಪ್ಲೀಟ್ ಸರ್ಕಲ್ನ ಫಿಲ್ ಮಾಡ್ಬೋದು. ಇಲ್ಲ ಅಂದರೆ ಜಸ್ಟ್ ಔಟ್ಲೈನ್ ಕೂಡ ಹಾಕಿ ನೀವು ಬಿಡ್ಬೋದು. ಸ್ಮಾಲ್ ಸರ್ಕಲ್ ಡ್ರಾ ಮಾಡಿಕೊಂಡು ಜಸ್ಟ್ ಗೋಟಾ ಲೇಸ್ನ ಆ ಸರ್ಕಲ್ಗೆ ಅಟ್ಯಾಚ್ ಮಾಡಿ ಸೆಂಟ್ರಲ್ಲಿ ಖಾಲಿ ಕೂಡ ಬಿಡ್ಬೋದು. ಅದು ಕೂಡ ಚೆನ್ನಾಗೇ ಕಾಣಿಸುತ್ತೆ.
ಸೊ ಈ ರೀತಿ ನೋಡಿ, ಜಸ್ಟ್ ಪ್ಲೇನ್ ಬ್ಲೌಸಸ್ಗೆ ಒಂದು ಹೊಸ ಥರ ಲುಕ್ ಕೊಟ್ಟಂಗಾಗತ್ತೆ. ಇವಾಗ ಸ್ಲೀವ್ಸ್ ಕೂಡ ಪ್ಲೇನ್ ಆಗಿರುತ್ತೆ. ಆರ್ ನಿಮಗೆ ಜಾಸ್ತಿ ಖರ್ಚು ಮಾಡಿ ಎಂಬ್ರಾಯ್ಡ್ರಿ ಅದೆಲ್ಲ ಮಾಡಿಸೋದು ಬೇಡ ಅಂತ ಅನಿಸಿದಾಗ ನೀವು ಈ ರೀತಿ ಸಜೆಸ್ಟ್ ಮಾಡ್ಬೋದು ನಿಮ್ಮ ಕಸ್ಟಮರ್ಸ್ಗಾಗಲಿ. ನೀವು ಮನೇಲೇ ಹೊಲಿತಾ ಇದ್ರೆ ನಿಮ್ಮ ಕಸ್ಟಮರ್ಸ್ಗೆ ನೀವು ಈ ರೀತಿ ಸಜೆಸ್ಟ್ ಮಾಡ್ಬೋದು. ಆರ್ ನೀವು ನೀವು ನಿಮ್ಮ ಬ್ಲೌಸಸ್ಗೆ ಕೂಡ ಇದನ್ನು ಟ್ರೈ ಮಾಡ್ಕೋಬೋದು. ಸೊ ಸ್ವಲ್ಪ ನಿಧಾನನೇ, ಯಾಕಂದರೆ ಸರ್ಕಲ್ ತುಂಬ ಚಿಕ್ಕದಾಗಿರೋದ್ರಿಂದ ಬರ್ತಾ ಬರ್ತಾ ಇನ್ನೂ ಚಿಕ್ಕದಾಗತ್ತಲ್ವಾ. ಸೊ ಹಾಗಾಗಿ ನಿಧಾನವಾಗಿ ಟೈಮ್ ಕೊಟ್ಟು ಹೊಲಿತಾ ಹೋಗಬೇಕು. ಇದಕ್ಕೆ ಪ್ರೆಷರ್ ಫುಟ್ ಕೂಡ ಅಷ್ಟೇ, ನಾನು ನಾರ್ಮಲ್ ಆಗಿ ಯೂಸ್ ಮಾಡುವಂತಹ ಫುಟ್ಟೇ ಯೂಸ್ ಮಾಡ್ತಿರೋದು, ಸಿಂಗಲ್ ಫುಟ್ ಏನು ಬೇಕಾಗಿಲ್ಲ. ಲೇಸ್ ತುಂಬಾ ತೆಳುವಾಗಿದೆ ಆ್ಯಂಡ್ ತುಂಬ ಮೃದುವಾಗಿರುತ್ತೆ, ಮೆತ್ತಗಿರುತ್ತೆ. ಸೊ ಆರಾಮಾಗಿ normal needle and regular pressure ಫುಟ್ಟಲ್ಲೇ ಕೆಲಸ ಆಗೋಗುತ್ತೆ. ಸ್ವಲ್ಪ ಟರ್ನ್ ಮಾಡ್ತಾ ಹೊಲಿಬೇಕಲ್ವಾ, ಸೊ ಹಾಗಾಗಿ ಟೈಮ್ ತಗೊಳುತ್ತೆ ಅಷ್ಟೆ. ಆ್ಯಂಡ್ ಸಪೋರ್ಟ್ಗೆ ಅಂತ ನಾವು ಕ್ಯಾನ್ವಸ್ ಯೂಸ್ ಮಾಡಲೇಬೇಕು. ಈ ಕ್ಯಾನ್ವಸ್ ಯೂಸ್ ಮಾಡಿಲ್ಲ ಅಂದರೆ ಬಟ್ಟೆ ಫುಲ್ಲು ರಿಂಕಲ್ ಆಗೋಗುತ್ತೆ. ಸೊ ನಿಮ್ಮ ಹತ್ರ ಪೇಪರ್ ಕ್ಯಾನ್ವಾಸ್ ಇರಲಿಲ್ಲ ಅಂದರೆ ಒಂದು ಲೇಯರ್ ಆಫ್ ಎನಿ ಪೇಪರ್, ಇವಾಗ ಬ್ರೌನ್ ಕವರ್ಸ್ ಇರುತ್ತಲ್ವ, ಅಂಗಡಿಯಿಂದ ನಾವು ಏನಾದರೂ ತರಿಸಿದಾಗ ಬ್ರೌನ್ ಕವರಲ್ಲಿ ಹಾಕಿ ಕೊಡ್ತಾರಲ್ವ, ಆ ಪೇಪರ್ ಸಹ ನೀವು ಯೂಸ್ ಮಾಡ್ಬೋದು. ಅದಿಲ್ಲ ಅಂದರೆ normal news paper or any paper, waste ಪೇಪರ್ನ ಕೂಡ ನೀವು ಯೂಸ್ ಮಾಡ್ಬೋದು. ಸೊ ಫುಲ್ ಸ್ಟಿಚ್ ಆದಮೇಲೆ ಹಿಂದ್ಗಡೆಯಿಂದ ಪೇಪರ್ ಆರ್ ಕ್ಯಾನ್ವಾಸ್ನ ಪೀಲ್ ಮಾಡಿಬಿಟ್ರೆ ಅಷ್ಟೇ, ಮುಗೀತು. ಇದು ಜಸ್ಟ್ ಹೊಲಿಯುವಾಗ ಸ್ವಲ್ಪ ಬಟ್ಟೆಗೆ ಸಪೋರ್ಟ್ ಇರಲಿ ಅಂತ ನಾವು ಪೇಪರ್ ಆರ್ ಕ್ಯಾನ್ವಾಸ್ನ ಯೂಸ್ ಮಾಡ್ಕೋತೀವಿ ಅಷ್ಟೇ. ಸೊ ಇದು ಫಿನಿಶ್ ಆದಮೇಲೆ ತುಂಬ ಚೆನ್ನಾಗಿರುತ್ತೆ. ನೀವು ಯಾವ ಸೈಜಲ್ಲಿ ಬೇಕೋ ಆ ಸೈಜಲ್ಲಿ ಮಾಡ್ಕೋಬೋದು. ಹಾಗೆ ಸೆಂಟ್ರಲ್ಲಿ ಒಂದೇ ಒಂದು ಬೀಡ್ ಆರ್ ಕುಂದನ್ನ ಅಂಟ್ಸ್ ಅಂಟ್ಸ್ಕೋಬೋದು. ನಾನು ಇದಕ್ಕೇನು ಮಾಡ್ತಾ ಇಲ್ಲ, ಜಸ್ಟ್ ಸ್ಯಾಂಪಲ್ ಫ್ಯಾಬ್ರಿಕಲ್ಲಿ ನಿಮಗೆ ತೋರಿಸೋದಕ್ಕೆ ಅಂತ ಮಾಡ್ತಾ ಇರೋದ್ರಿಂದ ನಾನಿಲ್ಲಿ ಯಾವುದೇ ಬೀಡ್ ಆಗಲಿ ಕುಂದನ್ ಆಗಲಿ ಏನು ಯೂಸ್ ಮಾಡ್ತಾ ಇಲ್ಲ. ಬಟ್ ಜಸ್ಟ್ ನಿಮ್ಮ ಐಡಿಯಾಗೆ ಅಂತ ನಾನು ಹೇಳ್ತಾ ಇದ್ದೀನಿ. ಸೆಂಟರಲ್ಲಿ ಒಂದೇ ಒಂದು pearl or crystal or any ಬೀಡ್ನ just ಒಂದು ಸೂಜಿ ತಗೊಂಡು ಹೊಲಿಗೆ ಹಾಕ್ಬಿಟ್ರೆ ತುಂಬ ಅಂದರೆ ತುಂಬಾ ರಿಚ್ ಆಗಿರುತ್ತೆ. ಆ್ಯಂಡ್ ಇದು ಜಾಸ್ತಿ ಎಕ್ಸ್ಪೆನ್ಸಿವ್ ಕೂಡ ಅಲ್ಲ. ಈ ಲೇಸ್ ತುಂಬ ಕಮ್ಮಿ ಪ್ರೈಸ್ಗೆ ಸಿಕ್ಬಿಡತ್ತೆ. ಸೊ ನೋಡಿ, ಟ್ರೈ ಮಾಡಿ ಹೇಗೆ ಬಂತು ಅಂತ ನನಗೆ ಕಾಮೆಂಟ್ ಮಾಡಿ ತಿಳಿಸಿ. ನೀವು ಇನ್ ಕೇಸ್ ಮನೆಯಲ್ಲೇ ಹೊಲಿತಾ ಇದ್ದರೆ ಇದು ಡೆಫಿನೆಟ್ಲಿ ಮಸ್ಟ್ ಟ್ರೈ ಅಂತಾನೆ ಹೇಳ್ಬೋದು. ನಿಮ್ಮ ಪ್ಲೇನ್ ಕುರ್ತೀಸ್ಗೆ, ಪ್ಲೇನ್ ದುಪ್ಪಟಾಸ್ಗೆ ಒಂದು ಹೊಸ look or refresh refreshing look ಕೊಡೋಂತಹ design ಇದು. ಸೊ ಆಲ್ಮೋಸ್ಟ್ ನೋಡಿ ಎಂಡ್ ರೀಚ್ ಆಗಿದ್ದೀನಿ. ಸೊ ಲಾಸ್ಟಲ್ಲಿ ಒಂದು ಸ್ವಲ್ಪ ಬ್ಲೂ ಕಲರ್ ಬಟ್ಟೆ ಕಾಣಿಸ್ತಾ ಇದೆ. ಸೊ ಅದನ್ನು ಕವರ್ ಮಾಡೋದಕ್ಕೆ ನಾನು ಟ್ರೈ ಮಾಡ್ತಾ ಇದ್ದೀನಿ. ಇಲ್ಲಿ ಕಟ್ ಮಾಡಿಕೊಂಡು ಲಾಸ್ಟ್ ಪಾರ್ಟ್ನ ನೋಡಿ, ಇದು ಇದು ಹಾಗೆ ಬಿಚ್ಕೊಂಡು ಹೋಗತ್ತೆ ಲೇಸು. ಸೊ ಹಾಗಾಗಿ ಇದು ಲಾಸ್ಟ್ ಪಾರ್ಟ್ನ ಈ ರೀತಿ ಮಡ್ಚ್ಕೊಂಡು ಒಂದು ಎರಡರಿಂದ ಮೂರು ಸರ್ತಿ ಲಾಕ್ ಸ್ಟಿಚ್ ಹಾಕಿ ಆಮೇಲೆ ಕಟ್ ಮಾಡ್ಕೋಬೇಕು ಎಕ್ಸ್ಟ್ರಾ ದಾರಾನ.
ಸೊ ಇದು ಉಲ್ಟಾ ಫೋಲ್ಡ್ ಮಾಡಿ ಅದ್ರ ಮೇಲೆ ಒಂದು ಮೂರರಿಂದ ನಾಲ್ಕು ಸ್ಟಿಚ್ ಹಾಕ್ಬಿಟ್ರೆ ಫಿನಿಶಿಂಗ್ ನೀಟಾಗಿರುತ್ತೆ. ಆ್ಯಂಡ್ ಇದನ್ನೂ ಕವರ್ ಮಾಡಬೇಕು ಅಂತ ನಿಮ್ಗೆ ಅನ್ಸಿದ್ರೆ ಅದೇ ಒಂದು ಬೀಡ್ ಆರ್ ಎನಿ ಕುಂದನ್ನ ನೀವು ಗ್ಲೂ ಯೂಸ್ ಮಾಡಿಕೊಂಡು ಸ್ಟಿಕ್ ಮಾಡಿಬಿಟ್ರೆ ಸೆಂಟರ್ದು ಫಿನಿಶಿಂಗ್ ತುಂಬಾ ನೀಟಾಗಿರುತ್ತೆ. ಸೊ ನೀವು ಮನೆಯಲ್ಲಿ ಇನ್ ಕೇಸ್ ಹೊಲಿತಾ ಇದ್ದರೆ ನಿಮ್ಮ ಹತ್ರ ಯಾವ್ಯಾವ ಮಷೀನ್ ಇದೆ, ಇವಾಗ ಹೊಸಬ್ರು ಏನಾದರೂ ಮಷೀನ್ ತಗೋಬೇಕು ಅಂತ ಅನ್ಕೋತಾ ಇದ್ರೆ ನೀವು ಯಾವ ಮಷೀನ್ನ ಸಜೆಸ್ಟ್ ಮಾಡ್ತೀರಾ ಅಂತ ನನಗೆ ಕಾಮೆಂಟ್ ಮಾಡಿ ತಿಳಿಸಿ. ಆ್ಯಂಡ್ ಯಾ ನೀವು ಏನೇನು ಹೊಲಿತೀರಾ ಮನೆಯಲ್ಲಿ ಮಷೀನ್ನ ಯೂಸ್ ಮಾಡಿಕೊಂಡು ಅದನ್ನು ಕೂಡ ಬರ್ದು ತಿಳಿಸಿ. ಸೊ ನೋಡಿ, ಇಲ್ಲಿ ಲಾಸ್ಟಲ್ಲಿ ಲಾಕ್ ಮಾಡಿಬಿಟ್ಟು ಎಕ್ಸ್ಟ್ರಾ ಥ್ರೆಡ್ನ ಕಟ್ ಮಾಡ್ಕೋತಾ ಇದ್ದೀನಿ. ನಾನಿಲ್ಲಿ ಬ್ಲೂ ಕಲರ್ ಥ್ರೆಡ್ನ ಯೂಸ್ ಮಾಡಿರೋದ್ರಿಂದ ಸ್ವಲ್ಪ ನಿಮಗೆ ಬ್ಲೂ ಅಂತ ಬ್ಲೂ ಕಾಣಿಸ್ಬೋದು, ಬಟ್ ನೀವು ಮ್ಯಾಚಿಂಗ್ ಕಲರ್ ದಾರ ಯೂಸ್ ಮಾಡಿದ್ರೆ ಏನೂನೇ ಕಾಣಿಸಲ್ಲ, ಫಿನಿಶಿಂಗ್ ತುಂಬ ನೀಟಾಗಿರುತ್ತೆ. ನೋಡಿ, ಇದು ಕಂಪ್ಲೀಟ್ ಅಂದರೆ ಒಂಥರ ತ್ರೀ ಡಿ ಫ್ಲವರ್ ಥರ ಕಾಣುತ್ತೆ, ತುಂಬ ಚೆನ್ನಾಗಿರುತ್ತೆ. ಜಸ್ಟ್ ಕುರ್ತಿಗೆ ನಾವು ಪ್ಲಾಕೆಟ್ ಹತ್ರ ಒಂದು ಎರಡು ಮೂರು ಈ ರೀತಿ ಮಾಡಿದ್ರು ಕೂಡ ಬಟನ್ ರೋಸಸ್ ಥರ ತುಂಬ ಎಲಿಗೆಂಟ್ ಆ್ಯಂಡ್ ರಿಚ್ ಆಗಿರುತ್ತೆ and budget friendly, very pocket friendly. ಒಂದು ನಾಲ್ಕರಿಂದ ನಾಲ್ಕು ಮೀಟರ್ ಲೇಸ್ ಇದ್ರೆ ಸಾಕು, ಒಂದು ಕುರ್ತಿಗೆ ಫುಲ್ಲು ನೀವು ಡಿಸೈನ್ ಮಾಡ್ಬೋದು. ಸೊ ಇಲ್ಲಿ ಒಂದು ಜಸ್ಟ್ ಔಟ್ಲೈನ್ ಮಾಡಿದ್ರೆ ಹೇಗೆ ಅನಿಸುತ್ತೆ, ಅವ್ರು ಹೇಗೆ ಕಾಣುತ್ತೆ ಅಂತ ನೋಡೋಣ. ನಾನಿಲ್ಲಿ ಜಸ್ಟ್ ಒಂದು ಡೋನಟ್ನ ಯೂಸ್ ಮಾಡಿಕೊಂಡು ಒಂದು ದೊಡ್ಡ ಸರ್ಕಲ್ನ ಡ್ರಾ ಮಾಡ್ಕೋತಾ ಇದ್ದೀನಿ. ಇದಾದ್ಮೇಲೆ ನೋಡಿ, ಸೇಮ್ ಯಾವಾಗಲೂ ಅಷ್ಟೇ ಸ್ಟಾರ್ಟಿಂಗ್ ಆ್ಯಂಡ್ ಎಂಡಿಂಗ್ ನಾವಿಲ್ಲಿ ಎಡ್ಜ್ನ ಫೋಲ್ಡ್ ಮಾಡಿಕೊಂಡೇ ಶುರು ಮಾಡಬೇಕು, ಫೋಲ್ಡ್ ಮಾಡಿಕೊಂಡೇ ಎಂಡ್ ಮಾಡಬೇಕು. ಸೊ ಜಸ್ಟ್ ಔಟ್ಲೈನ್ ಹಾಕಿದ್ರೆ ಹೇಗಿರುತ್ತೆ ಅಂತ ನೋಡೋಣ. ತುಂಬ ಅಂದರೆ ಈಸಿಯಾಗಿ ಆಗೋಗುವಂಥ ಡಿಸೈನ್ ಇದು. ಸ್ಟಿಚ್ಡ್ ಗಾರ್ಮೆಂಟ್ಸ್ ಮೇಲೆ ನೀವು ಆರಾಮಾಗಿ ಮಾಡ್ಬೋದು. ಸೊ ನಿಮಗೆ ಇನ್ ಕೇಸ್ ತುಂಬ ಜಾಸ್ತಿ ಫ್ರೀ ಟೈಮ್ ಇದ್ದು ನಿಮಗೆ ಏನಾದರೂ ಒಂದು ಕಲಿಯೋ ಆಸಕ್ತಿ ಇದ್ದರೆ ನನಗೆ ವಾಟ್ಸ್ಯಾಪ್ ಥ್ರೂ ನೀವು ಕಾಂಟ್ಯಾಕ್ಟ್ ಮಾಡಿ. ಆನ್ಲೈನ್ classes ಇದೆ ನಮ್ಮ ವೆಬ್ಸೈಟ್ ಆ್ಯಂಡ್ ಆ್ಯಪಲ್ಲಿ. ನಿಮ್ಮ ಫ್ರೀ ಟೈಮ್ನ ಯೂಸ್ ಮಾಡಿಕೊಂಡು ನೀವು ಕ್ರೋಶೆ ಕುಚ್ಚು, ನಾರ್ಮಲ್ ಟ್ರೆಡಿಷ್ನಲ್ ಕುಚ್ಚು, shuttle tatting, aari embroidery, crochet head band, ಈ ರೀತಿ ಹ್ಯಾಟ್ಗಳು, ಈ ರೀತಿ ಎಲ್ಲ ಕಲ್ತ್ಕೊಂಡು ನೀವು ಬೇಕಾದರೆ, ಅಂದರೆ ನಿಮಗೆ ದುಡ್ಡು ಕೆಲಸ ಮಾಡಿಬಿಟ್ಟು ದುಡಿಮೆ ಮಾಡಬೇಕು ಅನ್ನೋ ಆಸಕ್ತಿ ಇದ್ದರೂ ಕೂಡ ನಿಮಗೆ ಈ ಕಲೆ ಎಲ್ಲ ಯೂಸ್ ಆಗುತ್ತೆ. ಇಲ್ಲ ಅಂದರೂ ಕೂಡ ಅಂದರೆ ಖಾಲಿಯಾಗಿ ಕುತ್ಕೊಂಡು ತುಂಬ ಒಂಥರ ಮನೆಯಲ್ಲೇ ಇದ್ದು ಬೋರ್ ಆದಾಗ ನಿಮಗೆ ಏನಾದರೂ ಒಂದು ಕ್ರಿಯೇಟಿವ್ ಆಗಿ ಮಾಡಬೇಕು ಅಂತ ಅನ್ಸುತ್ತಲ್ವ, ಅಂಥವ್ರಿಗೆ ಕೂಡ ಈ ಕೋರ್ಸಸ್ ಹೆಲ್ಪ್ ಆಗುತ್ತೆ. ಸೊ ಕೊನೆಗೆ ನಿಮಗೆ ಯಾರಿಗೂ ಮಾ ಬೇರೆಯವ್ರದ್ದು ಆರ್ಡರ್ ತೊಗೊಂಡು ಮಾಡೋದಕ್ಕೆ ಇಷ್ಟ ಇಲ್ಲ ಅಂದರೂ ಕೂಡ ನೀವು ನಿಮ್ಮ ಸೀರೆಗೆ ಮಾಡ್ಕೋಬೋದು, ಆರ್ ನಿಮ್ಮ ಮಕ್ಕಳಿಗೇನೆ ಕ್ರೋಶೆ ಕಲ್ತ್ಕೊಂಡು ಹೆಡ್ ಬ್ಯಾಂಡು ಆ ಥರ ಎಲ್ಲ ಮಾಡಿ ಹಾಕಿದಾಗ ಅದು ನಿಮಗೆ ಆ ಖುಷಿ ಖುಷಿನೇ ಬೇರೆ, ಆವಾಗೋ ಖುಷಿನೇ ಬೇರೆ. ಇವಾಗ ಒಂದೊಂದ್ಸತಿ ನಾನು ಮಾಡಿದ್ದು ಯಾವುದಾದ್ರೂ ಮಗುಗೆ ನಾನು ಗಿಫ್ಟ್ ಮಾಡಿದಾಗ ಅವರ ಮಗು ಹಾಕೊಂಡಾಗ ನನಗೆ ತುಂಬ ಖುಷಿ ಆಗುತ್ತೆ ನೋಡಿ, ಅಯ್ಯೋ ನಾನು ಮಾಡಿದ್ದು ನೋಡು ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಂತ. ಸೊ ಆವಾಗ ಮೈಂಡ್ ಕೂಡ ಒಂಥರ ನಮ್ಮ ಮೆಂಟಲ್ ಹೆಲ್ತ್ ಕೂಡ ಚೆನ್ನಾಗಿರುತ್ತೆ. ಸೊ ಹಾಗಾಗಿ ನಿಮಗೆ ಇಂಟ್ರೆಸ್ಟ್ ಇದ್ದರೆ ನನಗೆ ವಾಟ್ಸ್ಯಾಪ್ ಥ್ರೂ ರೀಚ್ ಆಗಿ. ಎಲ್ಲ ಕೋರ್ಸಸ್ಸು ಒಂಥರ ಲೈಫ್ ಟೈಮ್ ಆ್ಯಕ್ಸೆಸ್ ಇದೆ. ಯಾವುದೇ ರೀತಿಯಾಗಿ ನಿಮಗೆ ಫಿಕ್ಸ್ಡ್ ಡೆಡ್ಲೈನ್ ಆಗಲಿ ಆರ್ ನೀವು ಇಷ್ಟೇ ದಿವಸದಲ್ಲಿ ಮುಗಿಸ್ಬೇಕು, ಇದಾದಮೇಲೆ ಆ್ಯಕ್ಸೆಸ್ ಹೋಗ್ಬಿಡತ್ತೆ ಅಂತ ಏನಿಲ್ಲ. ನಾನು ತುಂಬ ಫ್ಲೆಕ್ಸಿಬಲ್ ಲರ್ನಿಂಗ್ ಕೊಟ್ಟಿದ್ದೀನಿ ನಮ್ಮ ಆ್ಯಪಲ್ಲಿ. ಸೊ ನೀವು ಒಂದ್ಸತಿ ಪೇ ಮಾಡಿದ್ರೆ ಸಾಕು, ಕೋರ್ಸ್ಗೆ ಎನ್ರೋಲ್ ಆಗಿ ನಿಮಗೆ ಲೈಫ್ ಟೈಮ್ ಆ್ಯಕ್ಸೆಸ್ ಇರುತ್ತೆ. ಯಾವುದೇ ರೀತಿ ಸ್ಟ್ರಿಕ್ಟ್ ಡೆಡ್ಲೈನ್ಸ್ ಇರಲ್ಲ, ನೀವು ಇಷ್ಟೇ ದಿವಸದಲ್ಲೇ ಈ ಕೋರ್ಸ್ ಮುಗಿಸ್ಬೇಕು ಅಂತ. ಯಾಕೆ ಅಂದರೆ ಸಿಂಪಲ್ ರೀಸನ್, ನಮಗೆ ಹೆಣ್ಮಕ್ಳು ಅಂದಮೇಲೆ ಸ್ವಲ್ಪ ಮನೆ ಕೆಲಸನೂ ಇರುತ್ತೆ. ಅದನ್ನೆಲ್ಲ ಮಾಡಿಕೊಂಡು ನಾವು ನಮ್ಮ ಒಂದು ಆಸಕ್ತಿ ಅಂದರೆ ನಮಗಿಷ್ಟ ಅಂತ ನಾವು ಎಕ್ಸ್ಟ್ರಾ ಟೈಮ್ ಕೊಟ್ಟು ಕಲಿತೀವಲ್ವಾ. ಸೊ ನಮಗೆ ಈ ಕೆಲಸ ಮಾಡ್ತಾ ಇದ್ದೀವಿ ಅಂತ ಮನೆ ಕೆಲಸ ಬಿಡೋದಕ್ಕಂತೂ ಆಗಲ್ಲ. ಅದು ಅದು ಎಲ್ಲ ಹೆಣ್ಮಕ್ಳು ಮಾಡಲೇಬೇಕು. ಇವಾಗ ರೆಗ್ಯುಲರ್ ಆಗಿ ಅಡುಗೆ ಮಾಡಲೇಬೇಕು, ಎಲ್ಲ ಮಕ್ಕಳನ್ನ ನೋಡ್ಕೊಳ್ಳೇಬೇಕು. ಸೊ ಹಾಗಾಗಿ ನಾನು ಫ್ಲೆಕ್ಸಿಬಲ್ ಲರ್ನಿಂಗ್ನ ಕೊಟ್ಟಿದ್ದೀನಿ ಆ್ಯಪಲ್ಲಿ. ಸೊ ನೀವು ಒಂದ್ಸತಿ ನನಗೆ ಥ್ರೂ ವಾಟ್ಸ್ಯಾಪ್ ರೀಚ್ ಆದರೆ ನಾನು ನಿಮಗೆ ಸಜೆಸ್ಟ್ ಮಾಡ್ತೀನಿ ಯಾವ ಥರ ಕೋರ್ಸಸ್ ಇದೆ ಆ್ಯಂಡ್ ಯಾವ ರೀತಿ ನೀವು ಅದಕ್ಕೆ ಎನ್ರೋಲ್ ಆಗ್ಬೋದು ಅಂತ. ಸೊ ನೋಡಿ, ಫುಲ್ ಫಿಲ್ ಮಾಡಿದ್ರೆ ಒಂಥರ ಕಾಣುತ್ತೆ ಆ್ಯಂಡ್ ಜಸ್ಟ್ ಔಟ್ಲೈನ್ ಮಾತ್ರ ಹಾಕಿದಾಗ ಒಂಥರ ಕಾಣುತ್ತೆ. ನೀವು ದುಪ್ಪಟಾಸ್ಗೆ ಬೇಕು ಅಂದರೆ ಈ ರೀತಿ ಜಸ್ಟ್ ದೊಡ್ಡ ದೊಡ್ಡ ಸರ್ಕಲ್ಗೆ ಜಸ್ಟ್ ಔಟ್ಲೈನ್ ಥರನೂ ಹಾಕ್ಬೋದು. ಯಾಕಂದರೆ ದುಪ್ಪಟ್ಟ ದೊಡ್ಡದಾಗಿರುತ್ತೆ, ಎರಡೂವರೆ ಮೀಟ್ರ್ ಇರುತ್ತಲ್ವಾ. ಸೊ ತುಂಬ ಫಿಲಪ್ ಮಾಡಿಬಿಟ್ರೆ ಜಾಸ್ತಿ ಗಾಡಿ ಅನಿಸುತ್ತೆ. ಅದಕ್ಕೆ ನೀವು ಈ ರೀತಿ ಜಸ್ಟ್ ಸರ್ಕಲ್ಸ್ನ ಹಾಕ್ಕೋಬೋದು, ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಆ್ಯಂಡ್ ಕ್ಯಾನ್ವಾಸ್ ಕೊಟ್ಟಿರೋದ್ರಿಂದ ನೋಡಿ ಎಲ್ಲೂ ರಿಂಕಲ್ ಇಲ್ಲ, ಫಿನಿಶಿಂಗ್ ಕೂಡ ಸಖತ್ ನೀಟಾಗೇ ಬಂದಿದೆ. ಸೊ ಎಲ್ಲ ಆದಮೇಲೆ ಈ ರೀತಿ ಕ್ಯಾನ್ವಾಸ್ ಆರ್ ಪೇಪರ್ನ ಪೀಲ್ ಮಾಡಿಬಿಟ್ರೆ ಅಷ್ಟೇ. ಸೊ ಪೀಲ್ ಮಾಡೋದಕ್ಕೆ ಈಸಿ ಆಗಲಿ ಅಂತಾನೆ ನಾವು ಜನರಲಿ ಪೇಪರ್ ಕ್ಯಾನ್ವಾಸ್ನ ಯೂಸ್ ಮಾಡೋದು. ಫ್ಯೂಸಿಂಗ್ ಕ್ಯಾನ್ವಾಸು, ಬಕ್ರಮ್ ಎಲ್ಲ ತುಂಬ ದಪ್ಪ ಇರುತ್ತಲ್ವ, ಆ ಕ್ಯಾನ್ವಾಸ್ ಯೂಸ್ ಮಾಡಲ್ಲ. ಸೊ ಇದೇ ಒಂದು ಕಾರಣದಿಂದ ನಾವು ಪೇಪರ್ ಕ್ಯಾನ್ವಾಸ್ ಯೂಸ್ ಮಾಡೋದು. ಸೊ ಈ ವಿಡಿಯೋ ಹೇಗೆ ಅನ್ನಿಸ್ತು ಅಂತ ನನಗೆ ಕಾಮೆಂಟ್ ಮಾಡಿ ತಿಳಿಸಿ. ಇಷ್ಟ ಆದಲ್ಲಿ ಲೈಕ್ ಒತ್ತಿ. ಈ ವಿಡಿಯೋಲ್ಲಿ ಇಷ್ಟೇ, ನಾನು ಮತ್ತೆ ಬೇಗ ಸಿಗ್ತೀನಿ. Until then, take care, bye.